ಹಾಸನ ಸಮಾವೇಶದ ವಿರುದ್ಧ ಹೈಕಮಾಂಡ್ಗೆ ಪತ್ರವನ್ನ ಬರೆಯಲಾಗಿದೆ. ಸಮಾವೇಶದ ವಿರುದ್ಧವಾಗಿ ಲೆಟರ್ ಬರೆಯಲಾಗಿದೆ ಹೈಕಮಾಂಡ್ ನಾಯಕರಿಗೆ. ಪತ್ರ ಬರೆದವರ ವಿರುದ್ಧ ಸಿದ್ದರಾಮಯ್ಯ ಸಿಡಿಗುಂಡು. ಹೈಕಮಾಂಡ್ಗೆ ಪತ್ರ ಬರೆದ ಅನಾಮಧೇಯ ಯಾರು? ಹಾಸನದ ಸಮಾವೇಶಕ್ಕೆ ಆತನ ತಕರಾರು ಯಾಕೆ? ಆತನನ್ನ ಎತ್ತಿ ಕಟ್ಟಿದವರು ಯಾರು ಮತ್ತು ಯಾಕೆ? ಪತ್ರ ಬರೆದಿದ್ದು ಡಿಕೆ ಗ್ಯಾಂಗ ಅಥವಾ ಹರಿಪ್ರಸಾದ್ ತಂಡನ? ಪತ್ರ ಬರೆದವರ ತಲಾಶ್ಗೆ ಸಿದ್ದರಾಮಯ್ಯ ಹುಕುಂ. ಪತ್ರ ಬರೆದ ಮೂಲಕ್ಕೆ ಕೈ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಲೆಟರ್ ಸೀಕ್ರೆಟ್ ಭೇದಿಸಲು ತಂಡವನ್ನೇ ರಚನೆ ಮಾಡಿದ್ದಾರೆ ಸಿದ್ದರಾಮಯ್ಯ. ಪತ್ರ ಬರೆದಿದ್ದು ಯಾರು, ಬರೆದಿದ್ದು ಯಾಕೆ ಅನ್ನೋದರ ಡೀಟೇಲ್ಸ್ ಬೇಕು. ಈ ಬಗ್ಗೆ ಆಪ್ತರ ಬಳಿ ಹೇಳಿಕೊಂಡಿದ್ದಾರಂತೆ ಸಿಎಂ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸೂಚಿಸ್ತಾ ಇದ್ದಂತೆ ಆಪ್ತ ಬಳಗ ಅಲರ್ಟ್ ಆಗಿದೆ. ಪತ್ರ ಬರೆದ ಒರಿಜಿನಲ್ ಹಸ್ತದ ಬಗ್ಗೆ ಗೊತ್ತಾದ್ರೆ ಹೈಡ್ರಾಮಾ ಆಗೋದು ಫಿಕ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ರಾದ್ಧಾಂತ ಶುರುವಾಗುತ್ತೆ ಬಹುತೇಕ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಗಮನಿಸ್ತಾ ಇದ್ದೀವಿ, ಹಾಸನ ಸಮಾವೇಶದ ವಿರುದ್ಧ ಹೈಕಮಾಂಡ್ಗೆ ಪತ್ರವನ್ನ ಬರೆಯಲಾಗಿದೆ. ಹಾಗಾದ್ರೆ ಹೈಕಮಾಂಡ್ಗೆ ಪತ್ರ ಬರೆದ ಅನಾಮಧೇಯ ವ್ಯಕ್ತಿ ಯಾರು ಅನ್ನೋದು ಈಗಿರುವಂತ ಪ್ರಶ್ನೆ. ಹಾಸನದ ಸಮಾವೇಶಕ್ಕೆ ಆತನ ತಕರಾರು ಯಾಕೆ? ಹಾಸನದಲ್ಲಿ ಸಮಾವೇಶ ನಡೆಸುವುದಕ್ಕೆ ಹೈಕಮಾಂಡ್ ನಾಯಕರೇ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಒಪ್ಪಿಗೆಯನ್ನ ಕೊಟ್ಟರು ಕೂಡ ಈ ವ್ಯಕ್ತಿಯ ತಕರಾರು ಯಾಕೆ? ಹಾಗಾದ್ರೆ ಆತನನ್ನ ಎತ್ತಿ ಕಟ್ಟಿದವರು ಯಾರು ಮತ್ತು ಯಾಕೆ, ಏನ್ ಕಾರಣ ಅನ್ನೋದು ಈಗಿರುವಂತ ಪ್ರಶ್ನೆ. ಹಾಗಾದ್ರೆ ಪತ್ರ ಬರೆದಿದ್ದು dk shivakumar ಅವರ ಗ್ಯಾಂಗ ಅಥವಾ ಹರಿಪ್ರಸಾದ್ ಅವರ ತಂಡಾನ ಅನ್ನೋ ಒಂದು ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇದೆ. ಪತ್ರ ಬರೆದವರ ತಲಾಶ್ಗೆ ಸಿದ್ದರಾಮಯ್ಯ ಹುಕುಂ ನೀಡಿದ್ದಾರೆ. ಪತ್ರ ಬರೆದ ಮೂಲಕ್ಕೆ ಕೈ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಲೆಟರ್ ಸೀಕ್ರೆಟ್ ಭೇದಿಸಲು ತಂಡವನ್ನೇ ರಚನೆ ಮಾಡಿದ್ದಾರೆ. ನೋಡಿ, ಪತ್ರ ಬರೆದಿದ್ದು ಯಾರು ಅನ್ನೋದು ಗೊತ್ತಾಗ್ಬೇಕು ನನಗೆ, ಬರೆದಿದ್ದು ಯಾಕೆ, ಅವರ ಉದ್ದೇಶ ಏನು ಅನ್ನೋದರ ಡೀಟೇಲ್ಸ್ ಬೇಕು ಅಂತ ಹೇಳಿ ಆಪ್ತರ ಬಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಸೂಚನೆ ಕೊಡ್ತಾ ಇದ್ದಂತೆ ಈಗ ಸಿದ್ದರಾಮಯ್ಯನವರ ಆಪ್ತ ಬಳಗ ಅಲರ್ಟ್ ಆಗಿದೆ. ಪತ್ರ ಬರೆದ ಒರಿಜಿನಲ್ ಹಸ್ತದ ಬಗ್ಗೆ ಗೊತ್ತಾದ್ರೆ ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಹೈಡ್ರಾಮಾ ನಡೆಯೋದಂತೂ ಬಹುತೇಕ ಕನ್ಫರ್ಮ್. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ರಾದ್ಧಾಂತ ಶುರುವಾಗುವುದಂತೂ ಬಹುತೇಕ ಫಿಕ್ಸ್. ಹಾಗಾಗಿನೇ ಬಹಳಷ್ಟು ಕುತೂಹಲ ಇದೆ, ಈ ಒಂದು ಲೆಟರ್ ಬರೆದಿರುವಂತ ಒಬ್ಬ ನಾಯಕ ಯಾರು ಅಂತ ಹೇಳಿ. ಸಹಜವಾಗಿ ಕೆಲವೊಂದ್ ಕಡೆ dk shivakumar ಅವರ ಬಳಗ ಅಂತಾನೆ ಹೇಳ್ಬೋದು. ಆದ್ರೆ dk shivakumar ಅವರು ಕೂಡ ಈ ಒಂದು ಹಾಸನ ಸಮಾವೇಶದಲ್ಲಿ ಮುಂಚೂಣಿಯಲ್ಲಿರುವಂತ ಒಬ್ಬ ನಾಯಕ ಮತ್ತು ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ಒಂದು ಸಮಾವೇಶ ಇದು. ಹಾಗಾಗಿನೇ ಅವರಾಗ್ಲಿ ಅವರ ಒಂದು ಬಳಗದವರಾಗ್ಲಿ ಯಾರು ಕೂಡ ಬರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಮೇಲ್ನೋಟಕ್ಕೆ ಅನ್ಕೊಳ್ಬಹುದು. ಇನ್ನು ಹರಿಪ್ರಸಾದ್ ಅವರ ತಂಡನ ಹರಿಪ್ರಸಾದ್ ಅವರೇ ಏನಾದ್ರೂ ಬರೆದಿದ್ದಾರಾ? ಈ ಬಗ್ಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದರ ಬಗ್ಗೆ ಈಗಾಗಲೇ ಸಿದ್ದರಾಮಯ್ಯನವರು ಒಂದು ತಂಡವನ್ನ ರಚನೆ ಮಾಡಿದ್ದಾರೆ ಮತ್ತು ಅದರ ಬಗ್ಗೆ ಯಾರು ಏನು ಉದ್ದೇಶ ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರಿಗೆ ಮಾಹಿತಿಯನ್ನ ಕೊಟ್ಟೇ ಕೊಡ್ತಾರೆ. ಕಾದ್ ನೋಡ್ಬೇಕು ಕೆಲವು ದಿನಗಳ ನಂತರ ಯಾವ ರೀತಿಯಾದಂತಹ ಬದಲಾವಣೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗುತ್ತೆ ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಲೆಟರ್ ವಿಚಾರ ಗೊತ್ತಾದ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಹೈಡ್ರಾಮಾ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ.